ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಹುಲಿಗಿಯ ಸತ್ಯಶ್ರೀಗೆ ಪ್ರಥಮ ಸ್ಥಾನ. ಎಡದೊರೆ ನಾಡು ರಾಯಚೂರು ಜಿಲ್ಲಾ ಉತ್ಸವ 2026ರ ಅಂಗವಾಗಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಕ್ರೀಡಾಂಗಣದಲ್ಲಿ ನಡೆದ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಕೊಪ್ಪಳ ತಾಲೂಕಿನ ಹುಲಿಗಿ ಗ್ರಾಮದ ಕುಸ್ತಿ ಪಂದ್ಯಾವಳಿಯಲ್ಲಿ ಸತ್ಯಶ್ರೀ ತಂದೆ ಆರ್ ವಿಜಯಕುಮಾರ್ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದಿರುವ ಮೂಲಕ 1 ಕೆಜಿ ಬೆಳ್ಳಿಯನ್ನ ತನ್ನದಾಗಿಸಿಕೊಂಡಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಯುವಶಕ್ತಿ ಸಂಘಟನೆ ರಾಜ್ಯಾಧ್ಯಕ್ಷರಾಗಿರುವ ಆರ್ ವಿಜಯಕುಮಾರ್ ಮಗಳಾಗಿರುವ ಸತ್ಯಶ್ರೀ ಹಲವಾರು ಕುಸ್ತಿ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ ಈಗಾಗಲೇ ಅನೇಕ ಬಹುಮಾನಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ರಾಯಚೂರಿನಲ್ಲಿ ನಡೆದ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆಯುವುದರ ಮೂಲಕ ಕೊಪ್ಪಳ ಜಿಲ್ಲೆಗೆ ಹುಲಿಗಿ ಗ್ರಾಮಕ್ಕೆ ಕೀರ್ತಿ ತಂದಿದ್ದಾರೆ. ಸತ್ಯಶ್ರೀ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಶಕ್ತಿ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಹೃತ್ಪೂರ್ವಕವಾಗಿ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಮುಬಾರಕ್ ಸೌರಾನ್ ಕುಸ್ತಿ ಕೇಳು.
ಜಗ್ಗ ಜಗ್ಗ.
ಕುಸ್ತಿ ಆಡ್ಬೇಕಾದ್ರೆ ನೋಡ್ರಿ ಲೇಡೀಸ್ ಕುಸ್ತಿ.
ಹಿಂದೆ ಮುರಿ ಸತ್ಯ.
ಒಳಗಾಡ್ಸಿ ಕುಸ್ತಿ ಒಳಗಾಡ್ಸಿ.
ಏಯ್ ಅಚ್ಚ ಆ, ಶಬಾಷ್ ಶಬಾಷ್.
ಕೈ ಬಿಡೋಣ, ಕೈ ಬಿಡು.
ಬಿಡಬೇಡ ಬಿಡಬೇಡ.
ಕೈ ಬಿಡು. ಯಾವುದೇ ಅಪ್ರಕಾರವಾದಂತ ಡಾಬುಗಳನ್ನು ಹಾಕಂಗಿಲ್ಲ. ಸಬಾಷ್ ಮುಬಾರಕ್ ಗೆಳ ಕುಸ್ತಿ.
ಕೈ ಕೈ ಎಳ್ಕ, ಕೈ ಎಳ್ಕ ಅದು. ಆ ಕೈ ಎಳ್ಕ. ಏ ಬೇಡ ಬೇಡ, ಬೀಳಿಸ ಬೀಳಿ, ಒಡಿ.
ಕೈ ಬಿಡೋಣ.
ಒಡಿ ಒಡಿ. ಕಾಲ್ ಎತ್ಗರು. ಏ ಕೈ ಎತ್ತದ್ನಾ? ಆ ಕೈ ಎತ್ತ. ಏ ಕೈ ಎತ್ತದ್ನಾ ಕೈ?
ಕುಸ್ತಿ ಆಡ್ಬೇಕು ಮುತ್ತಮ್ಮ.
ಹಾ ಹಾ, ಬಿಡ್ಬೇಡ ಬಿಡ್ಬೇಡ. ಕಾಲೆತ್ತ ಕಾಲೆತ್ತು.
ಹಾ, ಹಾಕು.
ಸಬಾಷ್.
ಎತ್ತು, ಶಬಾಷ್. ಬಿಡಬೇಡ, ಬಿಡಬೇಡ. ಹಾ, ಕೈ ಹಂಗೆ ತಂಬದ್ನ, ಕೈ ತಂಬ. ಏ, ಕಾಲೆತ್ತು, ಕೈ ಅದ್ ನಿಂಗ ನಿಂಗ. ಹಾ, ಈ ಕಾಲೆತ್ತು, ಕಾಲು. ಹಾ.
ಸತ್ಯ ಹುಲಿಗಿ ಇವರು ವಿಜೇತರಾಗಿರ್ತಾರೆ. ಆ ಕುಸ್ತಿಗೆ ಬಹು ಮಾಡ್ಬೇಕಂದು ಕೇಳ್ಬೇಕು. ಹನುಮಂತ ಹೊರಡಬೇಕು.